Hi hello namskara, ನೀವು ನೋಡ್ತೀರಾ ಲೈಟ್ ಕ್ರಿಕೆಟ್ YouTube channel. ಇವತ್ತಿನ ವಿಷಯ ಏನಪ್ಪ ಅಂದರೆ India versus Australia match third test ಮ್ಯಾಚ್ಗೆ ಬಂದಿದ್ದೀವಿ ಅಂತಲೇ ಹೇಳ್ಬೋದು. ಮತ್ತು ಈ ಟೆಸ್ಟ್ ಮ್ಯಾಚ್ ಬಗ್ಗೆ ಮಾತಾಡೋದಾದರೆ ಇನ್ನು ಎರಡು ತಂಡಗಳು ಕೂಡ ಬದ್ಧ ವೈರಿಗಳ ರೀತಿ ಕಾದಾಡ್ತಿದೆ ಅಂತಲೇ ಹೇಳ್ಬೋದು. ಮತ್ತು ಈ ಎರಡು ಮ್ಯಾಚ್ ಟೀಮ್ಗಳು ಕೂಡ ತಲಾ ಒಂದೊಂದು ಮ್ಯಾಚ್ಗಳನ್ನ ಕೂಡ ಗೆದ್ದಿದ್ದಾರೆ. ಮೊದಲನೇ ಮ್ಯಾಚು ಇಂಡಿಯಾದವ್ರು ಗೆದ್ದಿದ್ದಾರೆ, ಸೆಕೆಂಡ್ ಮ್ಯಾಚು ಆಸ್ಟ್ರೇಲಿಯಾ ಅವರು ಕೂಡ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಮತ್ತು ಎರಡು ತಂಡಗಳು ಕೂಡ ಎರಡು ಮ್ಯಾಚ್ಗಳನ್ನ ಕೂಡ ಒಳ್ಳೆ ಒನ್ ಸೈಡೆಡ್ ಮ್ಯಾಚ್ಗಳ ರೀತಿಯೇ ಆಡಿ ಗೆದ್ದಿದ್ದೇವೆ ಅಂತಲೇ ಹೇಳ್ಬೋದು. ಮತ್ತು ಈ ಮೂರನೇ ಮ್ಯಾಚ್ ಕೂಡ ಡಿಸೈಡರ್ ಕೂಡ ಆಗ್ತದೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಇಂಡಿಯಾದವರು ಮಸ್ಟ್ ವಿನ್ ಆಗಲೇಬೇಕು. ಮತ್ತು ಇಲ್ಲಿನ ಸೋತರೆ ಇಂಡಿಯಾದವರು ಕ್ವಾಲಿಫೈ ಆಗೋದು ಕೂಡ 90% ಡೌಟ್ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಎಡವಲೇಬಾರ್ದು ಅಂತಲೇ ಹೇಳ್ಬೋದು. ಮತ್ತು ಇನ್ನು ಉಳಿದಂಥ ಮೂರು ಟೆಸ್ಟ್ ಮ್ಯಾಚ್ಗಳನ್ನ ಕೂಡ ಇಂಡಿಯಾದವರಿಗೆ ಗೆದ್ದರೆ ಒಂದು ಚಾನ್ಸ್ ಕೂಡ ಇರುತ್ತೆ ಅಂತ ಹೇಳ್ಬೋದು. ಇನ್ನು WTCನಲ್ಲಿ ಫೈನಲ್ ಕೂಡ ಹೋಗೋದಕ್ಕೆ ಚಾನ್ಸ್ ಕೂಡ ಆಗುತ್ತೆ. ಮತ್ತು ಇಲ್ಲಿ ಸ್ಟ್ರಾಂಗ್ ಕಂಟೆಂಡರ್ ಆಗಿ ಸೌತ್ ಆಫ್ರಿಕಾದವರು ಕೂಡ ಕಮ್ಬ್ಯಾಕ್ ಕೂಡ ಮಾಡ್ತಾಯಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಶ್ರೀಲಂಕಾದವರು ಕೂಡ ಇಲ್ಲಿ ಮುಖ್ಯ ಪಾತ್ರವು ಕೂಡ ವಹಿಸ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಈಗ ಟೀಮ್ ಇಂಡಿಯಾ ಕಡೆ ನೋಡೋದಾದ್ರೆ ಇನ್ನು ಇಲ್ಲಿ ಎಲ್ಲ ಪ್ಲೇಯರ್ಗಳು ಕೂಡ ಪರ್ಫಾರ್ಮೆನ್ಸ್ ಕೂಡ ನೀಡಲೇಬೇಕಾಗುತ್ತೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಬೌಲಿಂಗ್ ಕೂಡ ಉತ್ತಮವಾಗಿರೋದ್ರಿಂದ ಸಿರಾಜಿಂದ ಮತ್ತು ಬುಮ್ರಾಯಿಂದ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಕೂಡ ಬರ್ತಾಯಿದೆ. ಮತ್ತು ಉಳಿದಂಥ ಪ್ಲೇಯರ್ಗಳು ಕೂಡ ಇಲ್ಲಿ ಪರ್ಫಾರ್ಮೆನ್ಸ್ ಕೂಡ ನೀಡಲೇಬೇಕು ಅಂತಲೇ ಹೇಳ್ಬೋದು. ಮತ್ತು ನೆಕ್ಸ್ಟ್ ನೋಡೋದಾದ್ರೆ ಇನ್ನು ನೆಕ್ಸ್ಟು ಪಿಚ್ ಕಡೆ ನೋಡೋದಾದರೆ ಗಾಬಾ ಸ್ಟೇಡಿಯಂನಲ್ಲಿ ನಡೆಯುತ್ತೆ ಅಂತ ಹೇಳ್ಬೋದು. ಮತ್ತು ಇದು ಕೂಡ ಹೋದ ಸಲ ಇಲ್ಲಿ ಹಿಸ್ಟೋರಿಕ್ ವಿನ್ ಕೂಡ ಆಗಿದ್ರು ಟೀಮ್ ಇಂಡಿಯಾದವರು. ಮತ್ತು ಈ ಸಲ ಕೂಡ ವಿನ್ ಆಗಲೇಬೇಕನ್ನಂಥ ಸಿಚುವೇಶನ್ ಕೂಡ ಬಂದಿದೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ವಿನ್ ಆದರೆ WTC ಫೈನಲ್ಗೆ ಈಸಿಯಾಗಿ ಕೂಡ ಚಾನ್ಸ್ ಕೂಡ ಇರುತ್ತೆ ಅಂತ ಹೇಳ್ಬೋದು. ಇನ್ನು ಫೈನಲ್ಗೆ ಹೋಗೋದಕ್ಕೆ ಅದು ಕೂಡ ಕನ್ಫರ್ಮ್ ಅಂತ ಹೇಳೋಕ್ಕಾಗಲ್ಲ. ಇನ್ನು ಮೂರು ಮ್ಯಾಚ್ಗಳನ್ನ ಕೂಡ ಇಂಡಿಯಾದವರು ಗೆದ್ದರೆ ಕನ್ಫರ್ಮ್ ಆಗಿ ಹೋಗ್ತಾರೆ ಅಂತಲೇ ಹೇಳ್ಬೋದು. ಮತ್ತು ನೆಕ್ಸ್ಟ್ ನೋಡೋದಾದರೆ ಇನ್ನು ಈ ಮ್ಯಾಚು ಗಾಬಾದಲ್ಲಿ ನಡೀತಾ ಇದೆ ಮತ್ತು ಬ್ರಿಸ್ಬೇನಲ್ಲಿ. ನೆಕ್ಸ್ಟು ಟೀಮ್ ಇಂಡಿಯಾ ಕಡೆ ಯಾವುದೇ ಥರ ಪ್ಲೇಯಿಂಗ್ ಇಲೆವೆನಲ್ಲಿ ಕೂಡ ಚೇಂಜಸ್ ಕೂಡ ಕಾಣೋದಿಲ್ಲ ಅಂತ ಹೇಳ್ಬೋದು. ಮತ್ತು ಕೆಲವೊಂದು ಪ್ಲೇಯರ್ಗಳನ್ನ ಕೂಡ ಇವರು ಇನ್ಕ್ಲೂಡ್ ಇಲ್ಲಿ ರೋಹಿತ್ ಶರ್ಮಾ ಅವರೇ ಬಿಗ್ ಟ್ರಬಲ್ ಅಂತ ಹೇಳ್ಬೋದು. ಮತ್ತು ಇಲ್ಲಿ ರೋಹಿತ್ ಶರ್ಮಾ ಅವ್ರನ್ನ ಯಾವ ಥರ ಕಮ್ಬ್ಯಾಕ್ ಮಾಡ್ತಾರೆ ಅಂತ ಕಾದು ನೋಡಬೇಕಾಗಿದೆ ಅಂತ ಹೇಳ್ಬೋದು. ಮತ್ತು ವಿರಾಟ್ ಕೊಹ್ಲಿಯಿಂದ ಅವರು ಕೂಡ ಇಲ್ಲಿ ಕಾಂಟ್ರಿಬ್ಯೂಷನ್ ಕೊಡಲೇಬೇಕು ಅಂತ ಹೇಳ್ಬೋದು. ಮತ್ತು ಇಲ್ಲಿ ರಾಹುಲ್ ಅವರು ಮತ್ತು ಜೈಸ್ವಾಲ್ ಅವರು ಎಂದಿನಂತೆ ಪರ್ಫಾರ್ಮೆನ್ಸ್ ಕೂಡ ನೀಡ್ತಾ ಇದ್ದಾರೆ. ಮತ್ತು ಈ ಪಿಚ್ ಕಡೆ ನೋಡೋದಾದ್ರೆ ಇದು ಬ್ಯಾಟಿಂಗ್ ಪಿಚ್ ಕೂಡ ಆಗಿದೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ರಾಹುಲ್ ಅವರು ಮತ್ತು ಗಿಲ್ ಅವರು, ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರಿಂದ ಕಾಂಟ್ರಿಬ್ಯೂಷನ್ ಕೂಡ ಬರಲೇಬೇಕು. ಮತ್ತು ಈ ನಾಲ್ಕು ಜನ ಆಟಗಾರರು ಡಿಪೆಂಡ್ ಕೂಡ ಮಾಡಿಕೊಳ್ಳಲೇಬೇಕು ಅಂತ ಹೇಳ್ಬೋದು. ಮತ್ತು ಇವರಲ್ಲಿ ಹೆಚ್ಚು ರನ್ಗಳನ್ನ ಹೊಡೆದಷ್ಟು ಟೀಮ್ ಇಂಡಿಯಾಗೆ ಸುಲಭ ಆಗ್ತಾ ಹೋಗುತ್ತೆ. ಮತ್ತು ಇದು ಬ್ಯಾಟಿಂಗ್ ಪಿಚ್ ಆಗಿರೋದ್ರಿಂದ ಇಲ್ಲಿ ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ರೆ ಮಾತ್ರ ಇಲ್ಲಿ ಒಂದು ಗೆಲ್ಲೋದಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಇನ್ನು ಸ್ಪಿನ್ನರ್ಸ್ ಅಥವಾ ಪೇಸರ್ ಯಾರಲ್ಲಿ ಜಾಸ್ತಿ ವಿಕೆಟ್ ತೆಗೀತಾರೆ ಅಂದರೆ ಇನ್ನು ಪೇಸರ್ಗಳಾಗಿರ್ತಾರೆ ಅಂತ ಹೇಳ್ಬೋದು. ಮತ್ತು ನಮ್ಮ ಕಡೆ ಬುಮ್ರಾ ಮತ್ತು ಸಿರಾಜ್ ಅವರು ಇದ್ದಾರೆ, ಮತ್ತು ಹರ್ಷಿತ್ ರಾಣಾ ಅವರು ಕೂಡ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಹೋದ ಮ್ಯಾಚ್ಗಳಲ್ಲಿ ಹರ್ಷಿತ್ ರಾಣಾ ಅವರು ಕೂಡ ಎಕ್ಸ್ಪೆನ್ಸಿವ್ ಆಗಿರು ಮತ್ತು ವಿಕೆಟ್ ಕೂಡ ತೆಗೆದಿರಲಿಲ್ಲ. ಮತ್ತು ಈ ಸಲ ಇನ್ನು ಪ್ರಸಿದ್ಧ ಕೃಷ್ಣ ಅವರು ಕೂಡ ಇದ್ದಾರೆ. ಮತ್ತು ಇನ್ನು ಬ್ಯಾಕಪ್ಗಳು ಕೂಡ ಇರೋದ್ರಿಂದ ಅದರಲ್ಲಿ ಚಾನ್ಸ್ ಕೂಡ ನೋಡ್ಬೋದು ಅಂತಲೇ ಹೇಳ್ಬೋದು. ಮತ್ತು ರವೀಂದ್ರ ಜಡೇಜಾ ಅವರು ಬಂದರೆ ಇನ್ನೂ ಬ್ಯಾಟಿಂಗ್ ಕೂಡ ಬಲ ತರೋದ್ರಿಂದ ಅಶ್ವಿನ್ ಬದಲು ಜಡೇಜಾ ಅವ್ರನ್ನ ಇನ್ಕ್ಲೂಡ್ ಮಾಡ್ಕೊಂಡು ಇನ್ನೂ ಒಂದು ಚಾನ್ಸ್ ಅಂತ ಹೇಳ್ಬೋದು. ಮತ್ತು ನಿತೀಶ್ ಕುಮಾರ್ ರೆಡ್ಡಿ ಅವರು ಹಿಂದಿನಂತೆ ಚೆನ್ನಾಗಿ ಕೂಡ ಪರ್ಫಾರ್ಮೆನ್ಸ್ ಕೂಡ ನೀಡ್ತಾ ಇದ್ದಾರೆ. ಅವರು ಕೂಡ ಕಂಟಿನ್ಯೂ ಆಗುವಂಥ ಸಾಧ್ಯತೆ ಕೂಡ ಇದೆ ಅಂತ ಹೇಳ್ಬೋದು. ಮತ್ತು ಇದು ಪ್ಲೇಯಿಂಗ್ 11 ಅಂತಲೇ ಹೇಳ್ಬೋದು. ಇನ್ನು ಆಸ್ಟ್ರೇಲಿಯಾ ಕೂಡ ಏನು ಕೂಡ ಚೇಂಜಸ್ ಕೂಡ ಆಗೋದಿಲ್ಲ.